ಪಾಳು ಬಿದ್ದಿದೆ ಕೋಟಿ ವೆಚ್ಚದ ಯಾತ್ರಿ ನಿವಾಸ. ತಾಲೂಕು ರೈತ ಸಂಘದಿಂದ ಪ್ರವಾಸೋದ್ಯಮ ಇಲಾಖೆಗೆ ಛೀಮಾರಿ. ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಸಚಿವರು, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಅರಣ್ಯ ಇಲಾಖೆ ಸಚಿವರು, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ನೋಡಲೇಬೇಕಾದ ಸುದ್ದಿ ಇದು. ಸಾಗರ ತಾಲೂಕಿನ ಸಿಗಂದೂರು ಕ್ಷೇತ್ರಕ್ಕೆ ಆಗಮಿಸುವ ಯಾತ್ರಿಗಳಿಗೆ ವಸತಿ ಸೌಲಭ್ಯ ಕೊಡುವ ಉದ್ದೇಶದಿಂದ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ತಾಲೂಕಿನ ತುಮರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಗಂದೂರು ಸಮೀಪ ಯಾತ್ರಿ ನಿವಾಸ ಕಟ್ಟಲಾಗಿದೆ. ಆದರೆ ಸುಸಜ್ಜಿತ ಕಟ್ಟಡ ಕಟ್ಟಿ 5 ವರ್ಷ ಕಳೆದರೂ ಉದ್ಘಾಟನೆಯಾಗದೆ ಕಟ್ಟಡ ಪಾಳು ಬಿದ್ದಿದ್ದು, ಮಂಗಳವಾರ ಜಿಲ್ಲಾ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ದಿನೇಶ್ ಶೀರವಾಳ ನೇತೃತ್ವದಲ್ಲಿ ಟೇಪ್ ಕಟ್ ಮಾಡುವ ಮೂಲಕ ಸಾಂಕೇತಿಕವಾಗಿ ಉದ್ಘಾಟಿಸಿ ಪ್ರವಾಸೋದ್ಯಮ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಛೀಮಾರಿ ಹಾಕಿರುವ ಘಟನೆ ನಡೆದಿದೆ.
ಮಾತಾ ಕಿ ಇನ್ಕಿಲಾಬ್! ಇನ್ಕಿಲಾಬ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ನಂತರ ಇವತ್ತು ರೈತ ಸಂಘ ಇದನ್ನ ಶುಭಾರಂಭ ಮಾಡ್ತಾ ಇದೆ. ಇನ್ನಾದ್ರೂ ಕೂಡ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಒಂದು ಕಟ್ಟಡವನ್ನ ಆರಂಭ ಮಾಡಿ ನಮ್ಮ ಸಾರ್ವಜನಿಕರಿಗೆ, ಇಲ್ಲಿ ಬರ್ತಕ್ಕಂತ ಯಾತ್ರಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ಹಾಗೆ ಇದನ್ನ ಇವತ್ತು ಈ ಹಸಿರು ಟೇಪ್ ಅನ್ನ ಕಟ್ ಮಾಡೋ ಮುಖಾಂತರ ಉದ್ಘಾಟನೆಯನ್ನ ಮಾಡ್ತಾ ಇದ್ದೇನೆ.
ಹೌದು, ಕಳೆದ 5 ವರ್ಷಗಳ ಹಿಂದೆ ಸಿಗಂದೂರು ಸಮೀಪ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಿರ್ಮಿತಿ ಕೇಂದ್ರದಿಂದ ಸರಿಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಯಾತ್ರಿನಿವಾಸ ಕಾಮಗಾರಿ ಮುಕ್ತಾಯ ಆದ ನಂತರ ಕಾರ್ಗಲ್ ವಿಭಾಗದ ವನ್ಯಜೀವಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಮ್ಮ ವ್ಯಾಪ್ತಿಗೆ ಬರುತ್ತಿದೆ ಎಂದು ಉದ್ಘಾಟನೆಗೆ ತಡೆ ನೀಡಿದ್ದು, ಈ ಕಟ್ಟಡದ ಉದ್ಘಾಟನೆಯಾಗದೆ ಹಾಳು ಬಿದ್ದಿತ್ತು. ಈ ವಿಷಯ ತಾಲೂಕು ರೈತ ಸಂಘಕ್ಕೆ ಸಿಕ್ಕಿದ ತಕ್ಷಣ ನೂರಾರು ಸಂಖ್ಯೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪಾಳು ಬಿದ್ದಿದ್ದ ಕಟ್ಟಡಕ್ಕೆ ಮಾವಿನ ತೋರಣ, ಬಾಳೆದಿಂಡು ಹಾಗೂ ಹೂವಿನ ಅಲಂಕಾರ ಮಾಡುವ ಮೂಲಕ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿಸುವ ಮೂಲಕ ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ್ದಾರೆ. ಕಟ್ಟಡದ ಕಾಮಗಾರಿ ಪೂರ್ಣಗೊಂಡ ನಂತರವೂ ಉದ್ಘಾಟನೆ ಆಗದೇ ಇದ್ದಿರುವುದನ್ನು ನೋಡಿದರೆ ಅಧಿಕಾರಿಗಳು ಸ್ಥಳೀಯವಾಗಿ ಖಾಸಗಿ ಲಾಡ್ಜ್ಗಳ ಮಾಲೀಕರ ಒತ್ತಡಕ್ಕೆ ಒಳಗಾಗಿದ್ದಾರೆ ಎನ್ನುವ ಸಂಶಯ ವ್ಯಕ್ತವಾಗುತ್ತಿದೆ.
ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸಿಗಂದೂರು. ಸಿಗಂದೂರು ಇವತ್ತೊಂದು ಪ್ರವಾಸಿ ತಾಣ. ಅಲ್ಲಿ ಒಂದು ಯಾತ್ರಿ ನಿವಾಸ ಅಂತೇಳಿ ನಿರ್ಮಿತಿ ಕೇಂದ್ರದವ್ರ ಮುಖಾಂತರ ಸರ್ಕಾರ ಒಂದು ಯಾತ್ರಿ ನಿವಾಸವನ್ನು ನಿರ್ಮಾಣ ಮಾಡ್ತದೆ. ಸುಮಾರು 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿ 2020ರಲ್ಲಿ ನಿರ್ಮಾಣ ಮಾಡ್ತಾರೆ. 2 ವರ್ಷ ಕಾಮಗಾರಿ ನಡೀತದೆ. ಇವತ್ತು ಅರಣ್ಯ ಇಲಾಖೆಯವರು ಕಾಮಗಾರಿ ಎಲ್ಲ ಮುಕ್ತಾಯ ಆದಮೇಲೆ ವನ್ಯಜೀವಿ ವಲಯ, ಕಾರ್ಗಲ್ ವಲಯ ಅರಣ್ಯಾಧಿಕಾರಿಗಳು ಇದಕ್ಕೆ ತಡೆ ಒಡ್ಡಿದ್ದಾರೆ, ವನ್ಯಜೀವಿ ವಲಯಕ್ಕೆ ವ್ಯಾಪ್ತಿಗೆ ಬರ್ತದೆ ಅಂತೇಳಿ.
ಎಲ್ಲೋ ಒಂದು ಕಡೆಗೆ ಈ ಕಾರ್ಗಲ್ ವಲಯದಲ್ಲಿ ಅನೇಕ ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ರೆಸಾರ್ಟ್ಗಳು, ಆಮೇಲೆ ಹೋಮ್ ಸ್ಟೇಗಳು ಇವೆಲ್ಲ ಇದ್ದಾವೆ ಈಗಲೂ ಕೂಡ, ಜೋಗದಿಂದ ಎಲ್ಲ ಪ್ರವಾಸಿ ತಾಣ ಇರೋದ್ರಿಂದ. ಆದರೆ ಇದಕ್ಕೆ ಯಾಕೆ ಇದೊಂದಕ್ಕೆ ಇಷ್ಟೊಂದು ಕಟ್ಟುನಿಟ್ಟಿನ ತಡೆ ಒಡ್ಡಿದ್ರು ಅನ್ನೋದು ಕೂಡ ನಮಗೆ ಪ್ರಶ್ನೆ ಕಾಡ್ತಾ ಇದೆ, ಅನುಮಾನ ಕೂಡ ಮೂಡ್ತಾ ಇದೆ ಸಹಜವಾಗಿ.
ಈ ಕಟ್ಟಡ ಆಗಬೇಕಿದ್ರೆ ಸದಸ್ಯ ಆಗಿರಲಿಲ್ಲ. ಆಮೇಲೆ ನಾನು ಈಗ ಹಾಲಿ ಸದಸ್ಯ. ಹಿಂದೆ ಈ ಜಿ.ಟಿ. ಸತ್ಯನಾರಾಯಣವರು ಇವ್ರದ್ದು ಬಾಡಿ ಇತ್ತು. ಆ ಟೈಮಲ್ಲೂ ಸಹ ಅವರು ಸಹ ಪ್ರಯತ್ನದಿಂದ ಇದು ಕಟ್ಟಡ ಉದ್ಘಾಟನೆ ಆಗಬೇಕು ಅನ್ನೋದನ್ನು ಸಹ ಅವರು ಸಹ ಬರೆದಿದ್ದಾರೆ ಎಷ್ಟೋ ಅಂತಾಗೆ. ಆದರೆ ಆಗ್ತಾ ಇಲ್ಲ. ಮಾಡಬೇಕು. ಈ ಸರ್ಕಾರಿ ದುಡ್ಡು 2 ಕೋಟಿ ರೂಪಾಯಿಯನ್ನು ಹಾಕಿ ಹಾಗೆ ಬಿಡೋದು ತಪ್ಪು, ಮಾಡಬೇಕು. ಅದ್ರ ಬಗ್ಗೆ ನಮ್ಮದು ಎಲ್ಲ ಸಹಕಾರ ಇದೆ, ಮಾಡಲೇಬೇಕು. ಸರ್ಕಾರಿ ದುಡ್ಡನ್ನು ಸುಮ್ಮನೆ ದುಂದು ವೆಚ್ಚ ಮಾಡಬಾರ್ದು. ಭಾಗ ಸರಿ ಇದೆ, ಉದ್ಘಾಟನೆ ಆಗಬೇಕು. ರೈತ ಸಂಘದವರು ಇವತ್ತು ಹೋರಾಟ ಮಾಡಿದ್ದಾರೆ, ಇವತ್ತು ಇಲ್ಲಿ ಬಂದು ತಕ್ಷಣದಾಗ ಉದ್ಘಾಟನೆ ಮಾಡಬೇಕು ಅಂತ. ಇದ್ರ ಬಗ್ಗೆ ಸರ್ಕಾರದ ಪ್ರತಿನಿಧಿಗಳು ಏನಿದ್ದಾರೆ, ಜನಪ್ರತಿನಿಧಿಗಳು ಸೂಕ್ತವಾಗಿ ಕ್ರಮ ತಗೊಂಡು ಇದಕ್ಕೆ ಏನಾಗಬೇಕು, ಈ ಫಾರೆಸ್ಟ್ ಅರಣ್ಯ ಇಲಾಖೆಯವ್ರು ಏನು FC ತಗೋಬೇಕು ಹೇಳ್ತಾ ಇದ್ದಾರೆ, ಆ ಥರದ್ದು ಏನಾದರೂ ಕಾನೂನು ಅಡೆತಡೆಗಳಿದ್ದರೆ ನಿವಾರಣೆ ಮಾಡಿ ಅದ್ರ ಕೂಡಲೇ ಸಾರ್ವಜನಿಕ ಉಪಯೋಗಕ್ಕೆ ಆಗಬೇಕು. ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಇವತ್ತು ಸಿಗಂದೂರಿಗೆ ಬರ್ತಾ ಇದ್ದಾರೆ, ನಾನಾ ಭಾಗಗಳಿಂದ ಬರ್ತಾ ಇದ್ದಾರೆ.
ಒಟ್ಟಾರೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಪ್ರವಾಸೋದ್ಯಮ ಇಲಾಖೆಯ ಸಚಿವರು ತಕ್ಷಣ ಗಮನಹರಿಸಿ ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಯಾತ್ರಿ ನಿವಾಸವನ್ನು ಉದ್ಘಾಟಿಸುವ ಬಗ್ಗೆ ಗಮನ ನೀಡಬೇಕು ಎನ್ನುವುದು ನಮ್ಮ ಆಶಯವಾಗಿದೆ.